ಇಲ್ಲಿ ಬದಲಾಯಿದಲ್ಲ ಅಧಿಕಾರ ಗಟ್ಟಿ ಆಗಿದೆ ಸರ್ ನೀವೇ ಇಲ್ಲ ನಮ್ಕೆ ಇಲ್ಲ ಇದೆಲ್ಲ ಪ್ರಶ್ನೆಗಳು ಬರದೆ ಇರಬಹುದು ಅಲ್ಲ ನೀವು ಪಾಷ್ಟೆ ಹೇಳಿದ್ರಲ್ಲ ಸರ್ ಅಧಿಕಾರ ಇಲ್ಲಿ ಅಧಿಕಾರ ಗಟ್ಟಿಯಾಗಿದೆ ನಿಮಗೆ ಅಂತ ಸರ್ ಅದಕ್ಕೆ ಮೂಡ್ ನಮ್ಕೆಗಳು ನಂಬಲ್ಲ ಅಂತ ಒಂದು ಚಾಮರಾಜನಗರಕ್ಕೆ ಬರಬಾರದು ಅಂತ ಯಾರು ಹೇಳ್ತಾ ಇದ್ರು ಅವ್ರಿಗೆ ಸರಿವಾಗಲಿ ಅಂತಕ್ಕಂಥದ್ದು ಎರಡನೇದು ಮೂರನೇ ಹೆಸರು ಚಾಮರಾಜನಗರಕ್ಕೆ ಬಂದರೆ ಅದ್ಕರ ಹೋಗ್ತದೆ ಅಂತ ಇತ್ತಲ್ಲ ಅದ್ಕರ ಹೋಗಿಲ್ಲ ಇನ್ನು ಗಟ್ಟಿಯಾಗಿದೆ ಅಂತ ಹೇಳು ಇನ್ನೂ ಗಟ್ಟಿ ಆಗತ್ತೆ ಸರ್ ಈ ಅವಧಿಯಲ್ಲಿ ಇನ್ನು ಗಟ್ಟಿ ಗಟ್ಟಿ ಆಗುತ್ತೆ ಸರ್ ಗಟ್ಟಿ ಗಟ್ಟಿಯಾಗಿರ್ತದೆ ಈಗಲೂ ಗಟ್ಟಿಯಾಗಿದೆ ಮೈ ಮುಂದೆ ಇರೋದು ಗಟ್ಟಿಯಾಗಿರ್ತದೆ ಸರಿ ಸಿದ್ಧರಾಮಾಯ್ಯ ಸಿದ್ಧರಾಮಯ್ಯನವರು ನುಡಿ ಅಂತ ನಡೀತಾರೆ ಅಂತ ಸಿ ಎಂ ಅಂದರೆ ಅಂತ ಸಿ ಎಂ ಆದರೆ ನನ್ ನಮ್ಮ ಅಣ್ಣ ಸಿ ಎಂ ಆಗ್ತಾನೋ ಆಗಲು ಅವ್ರಿಗೆ ಅದೃಷ್ಟ ಇದ್ರೆ ನೋಡ್ಬೇಕು ಅನ್ನೋ ತರದಲ್ಲಿ ಡಿ ಕೆ ಸುರೇಶ್ ಅವರು ಜನ ನಮಗೆ ಐದು ವರ್ಷ ಕಾಂಗ್ರೆಸ್ ಪಕ್ಷಕ್ಕೆ ಐದು ವರ್ಷ ಅಧಿಕಾರ ಮಾಡಿ ಅಂತ ಹೇಳಿದ್ದಾರೆ ನಾವು ಕೊಟ್ಟಿರ್ತಕ್ಕಂಥ ಭರವಸೆಗಳಿದ್ದೇವಲ್ಲ ನಮ್ಮ ಪ್ರಣಾಳಿಕೆ ಮೂಲಕ ಅವುಗಳನ್ನು ಈಡೇರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇವೆ ನವೆಂಬರ್ ಕ್ರಾಂತಿ ಕ್ರಾಂತಿ ಅಂತಿದ್ರು ಸರ್ ನವೆಂಬರ್ ಇಪ್ಪತ್ತೊಂದು ಕ್ರಾಂತಿ ಅಂತ ಹೇಳೋದು ನೀವೇ ಕ್ರಾಂತಿ ಕ್ರಾಂತಿ ಅಂತ ಉಂಟಾಗ್ದವ್ರೆ ನೀವು ಮಾಧ್ಯಮದವರು ಅದರಿಂದ ಕ್ರಾಂತಿನೂ ಇಲ್ಲ ಭ್ರಾಂತಿನೂ ಇಲ್ಲ ಐದು ವರ್ಷ ನಮಗೆ ಸರ್ಕಾರ ಕೊಟ್ಟಿದ್ದಾರೆ ಐದು ವರ್ಷ ಆದಮೇಲೆ ಮತ್ತೆ ನಾವು ಚುನಾವಣೆ ನಡೀತದೆ ಚುನಾವಣೆ ನಾವು ಗೆಲ್ತೀವಿ ಅಲ್ಲ ಐದು ವರ್ಷ ನೀವೇ ಇರ್ತೀರಾ ಅಂತ ಸರ್ ಐದು ವರ್ಷ ನೀವೇ ಇರ್ತೀರಾ ಅನ್ನೋದೇ ಚರ್ಚೆಗಳು ಸಹ ಸಾಕು ದೊಡ್ಡ ಮಟ್ಟದಲ್ಲಿ ವಾಟ್ ಡಸ್ ಇಟ್ ಮೀನ್ ಎರಡ್ ಸಾವಿರದ ಮೇಲೆ ಚರ್ಚೆಗಳಿರಲಿಲ್ಲ ಸರ್ ಪೂರ್ಣ ಅವಧಿ ಸಿಎಮ್ ಅಂತ ಹೇಳಿ ಗೋಷ್ಠಿ ಆಗಿತ್ತು ಯಾವುದೇ ರೀತಿ ಚರ್ಚೆಗಳು ಆಗ್ತಾ ಇರಲಿಲ್ಲ ಆದ್ರೆ ಈ ಬಾರಿ ಆ ಗೋಷ್ಠಿ ಆಗ್ದೇ ಇರದೆ ಪ್ರತಿ ಬಾರಿ ಕೂಡ ವರ್ಷ ಕಳ್ದಾಗೆ ಚರ್ಚೆಗಳು ಆಗ್ತಾ ಇದೆ ಚರ್ಚೆ ಇದು ಅನಾವಶ್ಯಕವಾದ ಚರ್ಚೆ ನಡೀತ ಅನಾವಶ್ಯಕ ಚರ್ಚೆ ನಡಿತ ಸಿ ಎರಡೂರು ವರ್ಷ ಆಗ್ಲಿ ಹೇಳಿ ನಾನು ಹೈಕಮಾಂಡ್ ಹುಡ್ಗಿ ಹೇಳಿದ್ದೆ ಅದರ ಮೇಲೆ ಚರ್ಚೆಗಳು ಉಟ್ಕೊಂಡಿದ್ದು

ಹೌದು ಪ್ರೊಜೆಕ್ಟ್ ಅಂತCAR ಅವರು ಯಾರು ದರೋಡೆ ಕೋರದಿಂದ 15 ದಿನಗಳಲ್ಲಿ ಮಾಡಿದ್ವಿ ಮೋದಿ ಅವರ ಮೀಟಿಂಗ್ ಮೋದಿ ಅವರ ಹೋಗಿದಿರಿ, ಮೋದಿ ಅವರನ್ನ ಭೇಟಿ ಆಗಿದಿರಿ ಸರ್. ಏನಾಯ್ತು ನಾನು. ಸಿ ಒಂದು ಮಳೆ ಜಾಸ್ತಿ ಆಗಿದೆ ಈ ಸಾರಿ. ಅದಕ್ಕೆ ಪರಿಹಾರ ಕೊಡಬೇಕು ಅಂತ ಹೇಳಿದೀನಿ. ಎಲ್ಮೇದು ಕಬ್ಬು ಬೆಳೆಗಾರರ ಸಮಸ್ಯೆ ಇದೆ. ಕಬ್ಬು ಬೆಲೆ ನೀವು ಹತ್ತು ಪಾಯಿಂಟ್ ಐದು ಇಳುವರೆಗೆ ಐಸ್ ಮೂರು ಸಾವಿರದ ಐನೂರ ಐವತ್ತು ಕೋಟಿ ಇನ್ಕ್ಲೂಡಿಂಗ್ ಎಚ್ ಎನ್ ಟಿ ಅಂದರೆ ಹಾರ್ವೆಸ್ಟಿಂಗ್ ಆ್ಯಂಡ್ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಸೇರಿ ಸೊ ನಾನು ರೈತರ ಚಳುವಳಿ ಮಾಡ್ತಾ ಇದ್ದರು ರೈತರ ಜೊತೆ ಮಾತಾಡಿ ಶುಗರ್ ಫ್ಯಾಕ್ಟ್ರಿ ಜೊತೆ ಮಾತಾಡಿ ಒಂದು ಮೀಟಿಂಗ್ ಮಾಡಿ ತೀರ್ಮಾನ ಮಾಡಿದ್ದೀನಿ ವಿತೌಟ್ ಹಾರ್ವೆಸ್ಟಿಂಗ್ ಚಾರ್ಜ್ ಅಂಡ್ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಅದು ಬಿಟ್ಟು ಒಂದು ಟನ್ನಿಗೆ ಅಂದರೆ ಹನ್ನೊಂದು ಪಾಯಿಂಟ್ ಎರಡು ಐದು ಏಳುವರೆಗೆ ತಪ್ಪು ಮೂರು ಸಾವಿರದ ಮುನ್ನೂರು ಕೋಟ್ ಮುನ್ನೂರು ರೂಪಾಯಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಅದಕ್ಕೆ ರೈತರು ಒಪ್ಕೊಂಡಿದ್ದಾರೆ ಶುಗರ್ ಫ್ಯಾಂಕ್ಟ್ರಿ ಒಪ್ಕೊಂಡಿದ್ದಾರೆ

ಯಾವ ವಿದ್ಯಾರ್ಥಿಗಳಿಗೂ ಸ್ಕಾಲರ್ಶಿಪ್ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಚುನಾವಣೆ ನಿಮ್ಮ ನೇತೃತ್ವದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಚುನಾವಣೆ ನಿಮ್ಮ ನೇತೃತ್ವದಲ್ಲಿ ಆಗುತ್ತೆ ಚುನಾವಣೆ ಬರಲಿ ಬಜೆಟ್ ಬಗ್ಗೆ ಮಾತಾಡಿದ್ರೆ ಸರ್ ಇಲ್ಲಿ ಎಷ್ಟು ಬಜೆಟ್ ಮುಡಿಸುವ ಬಜೆಟ್ ಬಗ್ಗೆ ಮಾತಾಡಿದ್ರೆ ಸರ್ ನೆಕ್ಸ್ಟ್ ಬಜೆಟ್ ಬಜೆಟ್ ಇಲ್ಲಿ ಎಷ್ಟು ಬಜೆಟ್ ಮುಡಿಸುವಂತಹ ಇದಿದೆ ಸರ್ ಇಪ್ಪಿಗೆ ಜನ ಎಲ್ಲಿವರೆಗೆ ಅಪೇಕ್ಷೆ ಪಡ್ತಾರೆ ಅಲ್ಲಿವರೆಗೂ ಮಾಡಿದ್ರೆ